ಏ ದಯವಿಟ್ಟು ಯಾರು ಬರ್ಬಾರ್ದಪ್ಪ. ಏ ದಯವಿಟ್ಟು ಯಾರು ಗಲಾಟೆ ಮಾಡ್ಬಾರ್ದಪ್ಪ. ಶಬಾಷ್! ಹೌದಲ್ಲ, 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 ಹೌದಲ್ಲ. ಬಾರ ಬಾರ ಬಾರ. ಶಬಾಷ್! ಹೌದಲ್ಲ, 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 ಹೌದಲ್ಲ. ಬಾರ ಬಾರ.
ಅರ್ಜುನ,
ಓ ರಾಜೇಂದ್ರ, ತಮ್ಮನ್ನು ತಾವು ಕೇಳಿ.
ಎಲ್ಲ ಚಾರ ಹೇಳುವನ್ನು ಕೇಳುವ ಒಂದು ವಿಚಾರ.
ಚೆನ್ನಾಗಿ ಹೇಳಿದೇವಾ.
ಅಬ್ಬಬ್ಬಬ್ಬಬ್ಬ, ಇದೇನು ಮಲಕಾಪುರ ಊರ Bayalata ನೋಡಬೇಕೆಂದು ಸೇರಿರುವರು ಸಾವಿರಾರು ಜನರ.
ಹಾ.
ಈ ಜನರನ್ನು ಮನರಂಜಿಸಬೇಕೆಂದು ಬಂಟಿಗಾಲಿ ಒತ್ತು ಬಂದರು ಮಲಕಾಪುರ ಕುವರ.
ಹಾ.
ಎಲ್ಲ ಚಾರ ಸೇರಿದ ಜನಕ್ಕೆಲ್ಲ ಮಾಡಿ ಮನುಷ್ಯರ ಸಾಷ್ಟಾಂಗ ನಮಸ್ಕಾರ.
ಹಾ.
ಎಲ್ಲ ಚಾರ ಇದಲ್ಲದೆ ಹೇಳುವನ್ನು ಕೇಳುವ ಮತ್ತೊಂದು ವಿಚಾರ.
ಅದೇ ದೇವಾ.
ಮಲಕಾಪುರ ಗ್ರಾಮದಲ್ಲಿ ನೆಲೆಸಿರುವರು ಶ್ರೀಶೈಲ ಮಲ್ಲಿಕಾರ್ಜುನ ದೇವರ.
ಹಾ.
ಆ ದೇವರ ದರ್ಶನಕ್ಕೆ ಬರುತ್ತಿರುವರು ಸುತ್ತಮುತ್ತಲ ಗ್ರಾಮದವರೇ.
ಹಾ.
ಬಂದ ಭಕ್ತರಿಗೆ ಬೇಡಿದ ಇಷ್ಟಾರ್ಥವನ್ನು ಕೊಡುತ್ತಿರುವರು ಶ್ರೀಶೈಲ ಮಲ್ಲಯ್ಯ ದೇವರ. ಆ ದೇವರಿಗೆ ನನ್ನ ನಮಸ್ಕಾರ.
ಹಾ.
ಎಲಾಚಾರ ಇದಲ್ಲದೆ ಹೇಳುವನು ಕೇಳು ಮತ್ತೊಂದು ವಿಚಾರ.
ಅದೇ ದೇವ.
13 ವರ್ಷಗಳಿಂದ ಪುಣ್ಯ ಮಹಂಕಾಳಿ ದೇವಿಯನ್ನ ಪೂಜಿಸುತ್ತಿರುವನು ಈ ಕುವರ.
ಹಾ
ಈ ಕುವರನ್ನು ಬೇಡಿದ್ದು ಕೊಟ್ಟಿರುವ ತಾಯಿ ಬನ್ನಿ ಮಹಂಕಾಳಿ ದೇವರ, ಆ ತಾಯಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರ.
ಬಲೆ ಬಲೆ. ಆಗು ದೇವ.
ಬಳಿಗೆ ಎಲೈ ಮಾನವ
ದೇವ.
ಗುಡಿ ಗುಡಿಕೆಂಬ ಗಡರೌಸದ ಅತ್ಯದ್ಭುತ ಸಿಂಹಧ್ವನಿಗೆ ಉಡು ರಾಜ ಗಡಾಂಗ ನಾಲ್ ಬಡವೆ ತೆಳಗೆ ಪುಡ ಎಂದುಳಿದವ.
ಹಾ
ಜಡ ಮಧ್ಯೆಯ ರಿಪು ಭಟರ ತಲೆ ಬುರುಟಗಳು ಚಚ್ಚಟನೆ ಸಿಡಿದಾಡಿದವು.
ಹಾ ದೇವ.
ಎಲ್ಲ ಮನ್ನವ ಕೊಬ್ಬಿನಿಂದಿರುವ ಗರ್ಭರಾಟಿಗಳನ್ನು ಕಂಡ ಪರಸಿ ದುರ್ಬಲರ ಗರ್ಭ ಇಬ್ಬಾಗ ಮಾಡುವವನ ಮುಂಭಾಗದವರಿಂದ ಮಾತನಾಡಿಸುವ ಚರಣೆ.
ಓಹೋ ದೇವ, ನಾವು ದಾರಂದರೆ ಮಾಡಿ ಉಂಡರೆ ಮೊನ್ನೆ ಕಾಟ, ತಿರ್ಕ ತಿಂದರೆ ನಾಯಿಗಳ ಕಾಟ, ಮನೆಗೆ ಹೋದರೆ ಮಕ್ಕಳ ಕಾಟ, ರಾತ್ರಿಗೆ ಹೋದ್ರೆ ಏಂತೆ ಕಾಟ, ಬಜಾರ್ಗೆ ಹೋದ್ರೆ ಸಾಲದರ ಕಾಟ, ಅಗಲೆ ಕೂತರೆ ಬಡ್ಡರ ಕಾಟ. ಆ ಕಾಟವನ್ನ ತಾಳಲಾರದೆ ಕೋಟೆಯಿಂದ ಓಡಿ ಬಂದ ಬೂಟುಳ ಸಾರಥಿ ನಾನಲ್ಲವೇನು ದೇವ? ಹೇಳಬೇಕು ತಮ್ಮ ನಮಂಕಿತವ.
ಬಳಿಯ ಎಲ್ಲ ಸಾರಥಿ ನಾವು ದಾರೆಂದರೆ ಜಗ್ಗನ ದಿಗ್ಗಜಂಗಳ ಕರಳ ಕುಕ್ಕೆ ಮೊಗ್ಗಾಗುವಂತ ದಿಟ್ಟ ಪಣಿ ಬಲ ಪಡೆಗಳು ಸರಪಟ್ಟಾಗಿ ಮುಟ್ಟಿಕೊಂಡು
ತಾವುದಾರ ದೇವ. ಹಾ
ಅಟ್ಟಿನ ಚರಣ ಗಟ್ಟಲಿಯಿಂದ ಬಂದು ಈ ಜಗದಕ್ಕೆ ದಿಟ್ಟವಾಗಿದ್ದಾರೆಂದು ಕೇಳುವೆಯ?
ಹೌದು ದೇವ.
ಎಲ್ಲ ಸಾರಥಿ, ಹಾಗಾದರೆ ಹೇಳುವೆನು ಕೇಳು.
ಹೋಗುದಿ. ಅದೇ ವಿಸ್ತಾರವಾಗಿ ಹೇಳು.
ಧರ್ಮ ಗುಣ ಕಲಾಪ ಭೂಪ ಕುಲದೀಪ ಸತ್ಯ ಪ್ರತಾಪನಾಥ ಧರ್ಮ ಭೂಪನಿಗೆ 56 ದೇಶದ ರಾಜರು ಕಪ್ಪು ಕಾಣಿಕೆ ಬಂದಪ್ಪಿಸದೇ ಇರುವರು ಹೇಗೆ?
ಹಾ
ಎಲ್ಲ ಸಾರಥಿ, ಮೇರ ದಪ್ಪಿ ಮಬ್ಬುಗೊಂಡ್ರಪ್ಪ ರಾಯರ ತಲೆ ಚಿಪ್ಪುಗಳಿಗೂ ದಪ್ಪನೆ ನೆಲ ಕುದುರುವಂತೆ.
ಹೋಗುದಿ. ಹಾ
ಚಪ್ಪರಸಿ 70 ಮಣ ತೂಕದಿಂದ ದಪ್ಪುವ ಈ ಗದಿಯಿಂದ ಒಡೆದು ಕಡುಹಿದು ಕಡು ವೀರಾತಿ ವೀರ ನಾನಲ್ಲವೇ?
ಹಾ ಹೋಗುದಿ.
ಎಲ್ಲ ಸಾರಥಿ, ನಮ್ಮ ನಾಮಾಂಕಿತ ನಿಮಗಿನ್ನೂ ತಿಳಿಯಲಿಲ್ಲವೇ?
ಇನ್ನೂ ಗೋಚರವಾಗಿಲ್ಲ ದೇವ.
ಎಕ್ಕಳದ ಬಲಸಕ್ಕಿನಿಂದ ಮಣ್ಮುಕ್ಕಿಸಿ ಕದನಕ್ಕೆ ಬಂದ ಬಗೆ ಹಿಡಂಬಾದ ರಕ್ಕಸರ ಮಕ್ಕಳಿಕ್ಕು ದಿಕ್ಪಾನ ಮಾಡಿ ಬಲಟ್ಟಿಳಿಸಿದೆ.
ಹಾ
ಎಲ್ಲ ಸಾರಥಿ, ತಕ್ಕ ಪರಾಕ್ರಮದ ಮಾರಿ ಬಲ ವಿರಾಮ ರಣರಂಗದೊಳ ನಿಚ್ಚಮ ದ್ರೌಪದಿಯ ಮಾನಸ ಕಾಮ ಮಲ್ಲ ಯುದ್ಧ ಎಂದರೆ ಭಾರಿ ಪ್ರೇಮ.
ಹೋಗುದಿ. ಬಾಳೆ.
ಚಂಡ ಪ್ರಚಂಡ ಗಂಡರ ಗಂಡ ಭುಜಬಲ ವೃತ್ತಂಡನಾದ.
ಹಾ.